ಒಂದೂರಲ್ಲಿ ಒಬ್ಬ ಜ್ಞಾನಿ ಇದ್ದ. ಅವನು ಕಷ್ಟಪಟ್ಟು ಮನೆ ಕಟ್ಟಿ ಸಾಲ ಸೂಲ ಮಾಡ್ಕೊಂಡಿದ್ದ. ಹೀಗಿರ್ಬೇಕಾದ್ರೆ ಇನ್ನೇನು ನಾಳೆ ಗೃಹ ಪ್ರವೇಶ ಮಾಡಬೇಕು, ಅಷ್ಟರೊಳಗಡೆನೆ ಮಳೆ ಜೋರಾಗಿ ಬಂದು ಮನೆನೇ ಬಿದ್ದೋಗುತ್ತೆ. ಆಗ ಅಕ್ಕಪಕ್ಕ ಜನ ಬಂದು, ಅಯ್ಯೋ ಪಾಪ, ಎಷ್ಟು ಕಷ್ಟಪಟ್ಟು ಕಟ್ಸಿದ ಮನೆ ಈ ಮಳೆಯಿಂದ ಬಿದ್ದೋಯ್ತಲ್ಲಪ್ಪ ಅಂತ ದುಃಖದಲ್ಲಿ ಇರಬೇಕಾದ್ರೆ ಆ ಜ್ಞಾನಿ ಬಂದು ಎಲ್ರಿಗೂ ಸ್ವೀಟ್ ಹಂಚ್ತಾನೆ. ಅದ್ರಲ್ಲೊಬ್ಬ ಕೇಳ್ತಾನೆ, ಅಲ್ಲೋ ಮಾರಯ್ಯ, ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದೀಯಾ? ನೀನು ಅಷ್ಟು ಕಷ್ಟಪಟ್ಟು ಕಟ್ಸಿರೋ ಮನೆ ಬಿದ್ದೋಗಿದೆ ಅಂತ ನಿನಗೇನು ದುಃಖ ಆಗ್ತಾ ಇಲ್ವಾ ಅಂತ ಕೇಳ್ತಾನೆ. ಆಗ ಆ ಜ್ಞಾನಿ ಹೇಳ್ತಾನೆ, ಆ ಭಗವಂತ ಕರುಣಾಮಯಿ, ನಾನು ಗೃಹ ಪ್ರವೇಶ ಮಾಡೋದಕ್ಕಿಂತ ಮೊದಲೇ ನನ್ನ ಮನೆ ಬಿತ್ತು, ಇಲ್ಲದೆ ಹೋಗಿದ್ರೆ ನಾನು ಗೃಹ ಪ್ರವೇಶ ಮಾಡಿದ ಮೇಲೆ ಏನಾದರೂ ಮಳೆ ಬಂದು ಮನೆ ಬಿದ್ದಿದ್ರೆ ನಾವೆಲ್ಲರೂ ಸಾಯ್ತಾ ಇದ್ವಿ ಅಂತ ಹೇಳ್ತಾನೆ. ಆಗ ಆ ಊರಿನ ಜನ ಎಲ್ಲ ನಿಬ್ಬೆರಗಾಗಿ ನಿಂತ್ಕೊಂತಾರೆ. ಅದಕ್ಕೆ ಹೇಳೋದು, ನಾವು ನಮ್ಮ ಜೀವನದಲ್ಲಿ ಅದೆಷ್ಟೋ ಕಷ್ಟಗಳನ್ನ ನೋಡಿರ್ತೀವಿ. ಹಾಗಂತ ಆ ಕಷ್ಟಗಳಿಗೆಲ್ಲ ಕುಗ್ಗದೆ ನಾವು ಮುನ್ನಡೆದ್ರೆ ಮಾತ್ರ ನಮ್ಮ ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡ್ಬೋದು. ಏನಂತೀರಾ?